ವಾವ್, ಜಗ್ಲರ್ ಸತೀಶ, ಏನೋ ನೀನು ಸಕಲ ಕಲಾ ವಲ್ಲಭ ನೀನು. ಹಾಡು ಹೇಳ್ತೀಯಾ, ಕವನ ಬರೀತೀಯಾ, ಮೆಡಿಕಲ್ ಅಲ್ಲಿ ಡಾಕ್ಟರ್ಗೂ ಇಲ್ಲದೆ ಇರೋಷ್ಟು ನಾಲೆಡ್ಜ್ ಇದೆ ನಿಂಗೆ. ಏನೋ ನೀನು, ನಾ ಇಲ್ಲದೆ ಇದ್ರೆ ಹಿಂದ್ಗಡೆ ತುಂಬಾ ಜೋಕ್.
ಧರೆಗವತರಿಸಿದೆ ಸ್ವರ್ಗದ ಸ್ಪರ್ದಿಯು ಸುಂದರ ತಾಯ್ನೆಲವು, ನಮ್ಮೀ ತಾಯ್ನೆಲವು.
ನಮ್ಮೀ ತಾಯಿ
ದೇವಿ ನಿನ್ನಯ ಸೊಬಗಿನ ಮಹಿಮೆಯ,
ಆಹಾ,
ದೇವಿ ನಿನ್ನಯ ಸೊಬಗಿನ ಮಹಿಮೆಯ ಬಣ್ಣಿಸಲಸದಳವು ನಮ್ಮೀ ತಾಯ್ನೆಲವು.
ಬಣ್ಣಿಸಲು
ಧವಳ ಹಿಮಾಲಯ ಮುಕುಟದ ಮೆರಗು, ಕಾಲ್ತೊಳೆಯುತ್ತಲಿದೆ ಜಲಧಿಯ ಬುರುಗು, ಗಂಗಾ ಬಯಲಿದು ಹಸಿರಿನ ಸೆರಗು, ಗಂಗಾ ಬಯಲಿದು ಹಸಿರಿನ ಸೆರಗು, ಕಣ ಕಣ ಮಂಗಲವು ನಮ್ಮೀ ತಾಯ್ನೆಲವು. ಕಾಶ್ಮೀರದಲ್ಲಿ ಸುರಿಯುವುದು ತುಹಿನ, ರಾಜಸ್ಥಾನದಿ ಸುಡುವುದು ಪುಲಿನ, ಮಲಯಾಚಲದಲ್ಲಿ ಗಂಧದ ಪವನ, ವಿಧ ವಿಧ ಹೂ ಫಲವು ನಮ್ಮೀ ತಾಯ್ನೆಲವು. ಹಲವು ಭಾಷೆ ನುಡಿ ಲಿಪಿಗಳ ತೋಟ, ವಿವಿಧ ಪಂಥ ಮತಗಳ ರಸದೂಟ, ಕಾಣಲು ಕಾಮನ ಬಿಲ್ಲಿನ ನೋಟ, ಬಗೆ ಬಗೆ ಸಂಕುಲವು ನಮ್ಮೀ ತಾಯ್ನೆಲವು. ಪುಣ್ಯವಂತರಿಗೆ ಇದುವೇ ನಾಕ, ಖಳರಿಗೆ ಆಗಿದೆ ಶಿವನ ಪಿನಾಕ, ಶರಣಾಗತರಿಗೆ ಅಭಯದಾಯಕ, ಯುಗ ಯುಗದಿ ನಿಲುವು ನಮ್ಮೀ ತಾಯ್ನೆಲವು. ಗಂಗೆ ತುಂಗೆಯರ ಅಮೃತ ಸ್ತನ್ಯ, ಕುಡಿಸುತ್ತ ಮಾಡಿದೆ ಜೀವನ ಧನ್ಯ, ಮುಡಿಪಿದು ಬದುಕು ನಿನಗೆ ಅನನ್ಯ, ಮುಡಿಪಿದು ಬದುಕು ನಿನಗೆ ಅನನ್ಯ, ಕ್ಷಣ ಕ್ಷಣ ಬಲ ಛಲವು ನಮ್ಮೀ ತಾಯ್ನೆಲವು.
ಏನು ಅಂತ ಅಭ್ಯಾಸ ಮಾಡಿದ್ರೆ ನೀವು ಬರೆಯುವಂತಾಗ್ಬಿಡ್ತೀರ ಅಂಥ ಲಿರಿಕ್ಸ್. ಗಂಗೆ ತುಂಗೆಯರ ಅಮೃತ ಸ್ತನ್ಯ, ಕುಡಿಸುತ್ತ ಮಾಡಿದೆ ಜೀವನ ಧನ್ಯ, ಮುಡಿಪಿದು ಬದುಕು ನಿನಗೆ ಅನನ್ಯ. ಏನ್ ಲೈನ್ಸ್ ಅದು?
ಕಾಶ್ಮೀರದಲ್ಲಿ ಸುರಿಯುವುದು ತುಹಿನ, ಮಲಯಾಚಲದಲ್ಲಿ ಗಂಧದ ಪವನ, ರಾಜಸ್ಥಾನದಿ ಸುಡಿಯುವುದು ತುಹಿನ, ವಿಧ ವಿಧ ಹೂಫಲವು ನಮ್ಮೀ ತಾಯ್ನೆಲವು. ಎಲ್ಲ ಯಾರ ಕವಿ, ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಬೇಕಲ್ಲ. ಹಾ, ಇವನ್ ತಲೆಯಲ್ಲಿ ಚಿಕ್ಕ ವಯಸ್ಸಿಂದ ಕೂತಿದೆ. ನೀವೆಲ್ಲ ಚಿಕ್ಕವರು ಇದ್ದಾಗ ಇದು ಹಾಡು ಸ್ವಲ್ಪ ಇದಾಗೋಯ್ತು, ಹೈಡ್ ಆಗೋಯ್ತು. ನಾವೆಲ್ಲ ಚಿಕ್ಕವರಿದ್ದಾಗ ಇದೊಂದು ಎಕ್ಸೈಟ್ಮೆಂಟ್ ಹಾಡು. ದೇವಿ ನಿನ್ನಯ ಸೊಬಗಿನ ಮಹಿಮೆಯ ಬಣ್ಣಿಸಲಸದಳವು ನಮ್ಮೀ ತಾಯಿ ನೆಲವು. ಒಳ್ಳೆ ದೇಶಭಕ್ತ ಕಣ ನೀನು.
ಉಗೇ ವೀರಭೂಮಿಗೆ,
ಉಗೇ
ಉಘೇ ವೀರಭೂಮಿಗೆ, ಎತ್ತರೆತ್ತರೆತ್ತರಕ್ಕೆ ಏರಲಮ್ಮ ಬಾವುಟ, ಉತ್ತರುತ್ತರುತ್ತರಕ್ಕೆ ಬೆಳೆಯಲಮ್ಮ ಭೂಪಟ, ಯೋಧ ವಸ್ತ್ರ ಹೆಗಲ ಶಸ್ತ್ರ ಧರಿಸಿ ಜನ್ಮ ಭೂಮಿಗೆ. ಉಘೇ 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 ವೀರಭೂಮಿಗೆ, ಉಘೇ ವೀರಭೂಮಿಗೆ.
ಅಜಿಂಕ್ಯ ಸೇನೆ ರಾಷ್ಟ್ರಕ್ಕಿದುವೆ ರಕ್ಷಣೆ.